ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿತಾ ಇರುವ ಹೊರಗುತ್ತಿಗೆ ನೌಕರರಿಗೆ ಮ್ಯಾನ್ ಪವರ್ ಏಜೆನ್ಸಿಗಳ ಶೋಷಣೆ ತಪ್ಪಿಸಲು ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಬೀದರ್ ಮಾದರಿಯಲ್ಲಿ ಕಾರ್ಮಿಕರ ಸೇವೆಗಳ ವಿವಿಧೋದ್ದೇಶ ಸಹಕಾರ ಸಂಘವನ್ನು ಸ್ಥಾಪಿಸಲು ಹಾಗೂ ಸದರಿ ಸಂಘಗಳನ್ನು ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಂಘ ರಚಿಸಲು ಸರ್ಕಾರ ತೀರ್ಮಾನಿಸಿರುವುದರಿಂದ ಎಲ್ಲಾ ಜಿಲ್ಲೆಗಳಲ್ಲಿ ಸಹಕಾರ ಸಂಘ ರಚಿಸಲಾಗಿದೆ. ಆದರೆ ಕಲಬುರಗಿ ಜಿಲ್ಲೆಯಲ್ಲಿ ಸಂಘ ರಚಿಸಲು ವಿಳಂಬ ನೀತಿ ಅನುಸರಿಸ್ತಾ ಇದೆ ಅಂತ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಆರೋಪಿಸಿದೆ.
ಸಂಘ ರಚಿಸಲು ಕಲಬುರಗಿ ಜಿಲ್ಲೆಯಿಂದಲೇ ಮೊದಲು ಹೋರಾಟ ಪ್ರಾರಂಭವಾಗಿದೆ. ಅಲ್ಲದೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆ ಕರೆದು ಸಹಕಾರ ಸಂಘ ರಚಿಸುವುದಾಗಿ ಆಶ್ವಾಸನೆ ನೀಡಿ ಏಳು ತಿಂಗಳು ಕಳೆದಿವೆ. ಈ ಹಿಂದೆ ಮೂರು ಸಲ ಹೋರಾಟ ನಡೆದಿದ್ದಾಗಲೆಲ್ಲ ಒಂದು ವಾರ ಸಭೆ ನಡೆಸಿ ಕಾರ್ಮಿಕರ ಬೇಡಿಕೆಗಳು ಈಡೇರಿಸುವುದಾಗಿ ಅಧಿಕಾರಿಗಳು ಆಶ್ವಾಸನೆ ನೀಡಿ ವಿಳಂಬ ನೀತಿ ಅನುಸರಿಸಲಾಗ್ತಾ ಇದೆ. ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಜೋಳದ ರೊಟ್ಟಿ ತಿನ್ನುವ ಈ ಭಾಗದ ವಸತಿ ನಿಲಯಗಳಲ್ಲಿ ಸಿಬ್ಬಂದಿ ಕಡಿತ ಮಾಡಿದ್ರಿಂದ ಕೆಲಸದ ಹೊರೆ ಹೆಚ್ಚಾಗಿದೆ. ಖಾಯಂ ನೌಕರರು ಐದರಿಂದ ಆರು ತಿಂಗಳು ರಜೆ ಹೋದಾಗ ಆ ವಸತಿ ನಿಲಯದ ಹೊರಗುತ್ತಿಗೆ ನೌಕರರೇ ಅವರ ಕೆಲಸದ ಹೊರೆ ಹೊರಬೇಕಾಗಿದೆ. ಆದ್ದರಿಂದ ಹದಿನೈದು ದಿನಗಳಿಂದ ಖಾಯಂ ನೌಕರರು ರಜೆ ಹಾಕಿದ್ದಾಗ ಆ ಸ್ಥಳದಲ್ಲಿ ಇನ್ನೊಂದು ಸಿಬ್ಬಂದಿಗೆ ಕಡ್ಡಾಯವಾಗಿ ನೇಮಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಲಾಗಿದೆ.
ಸ್ಪಂದಿಸ್ತಾ ಇಲ್ಲ. ಅದರಲ್ಲಿ ಜಿಲ್ಲಾಡಳಿತ ಪೂರ್ತಿಯಾಗಿ ಕಡೆಗಣಿಸ್ತಾ ಇದೆ ಹಾಸ್ಟೆಲ್ ನೌಕರರ ಬೇಡಿಕೆಗಳು. ಇವತ್ತು ಸರ್ಕಾರ ಏನಂದ್ರೆ ನಾವು ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಕೋಪರೇಟಿವ್ ಸೊಸೈಟಿ ಅಂದ್ರೇನು ಈ ಬೀದರ್ ಮಾದರಿ, ಬೀದರ್ದಾಗ ಅದೇ ಇದೆ, ಸಹಕಾರಿ ಸಂಘದ ಮೂಲಕನೇ ವೇತನ ಸುಮಾರು ಎರಡು ಸಾವಿರ ಎಂಟು ಹಿಡಿದು ಕೊಡ್ತಾರೆ. ಅಲ್ಲಿ ನೌಕರರಿಗೆ ವೇತನ ಪಾವತಿ E P F E S I ಯಾವುದೂ ಅನ್ಯಾಯ ಆಗಲ್ಲ. ಅದೇ ರೀತಿ ನಮ್ಗೆ ಇಡೀ ರಾಜ್ಯದಾಗ ಮಾಡ್ರಿ ಅಂತ ನಾವೇನು ಹೋರಾಟ ಮಾಡಿದ್ದೇವೆ, ಅವಾಗ ಸರ್ಕಾರ ಒಪ್ಕೊಂಡದು. ಅದು ಹೋರಾಟ ಗುಲ್ಬರ್ಗಲಿಂದೇ ಪ್ರಾರಂಭ ಆಗ್ಯದ. ಅದು ಇಡೀ ಆ ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಕೂಡ ಕೋಪರೇಟಿವ್ ಸೊಸೈಟಿ ಮಾಡ್ಲಿಕ್ಕೆ ಅವರಿಗೆಲ್ಲ ಸದಸ್ಯರು ತೊಗೊಂಡಾರ. ನಮ್ಮವರಿಗೆಲ್ಲ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅವರು ಸದಸ್ಯತ್ವ ಮಾಡ್ಯಾರ ನಮ್ಮೆಲ್ಲ ಔಟ್ಸೋರ್ಸ್ ಮಂದಿಗೆಲ್ಲ, ಎಲ್ಲ ಇಲಾಖೆ ಔಟ್ಸೋರ್ಸ್ ಮಂದಿ. ಆದ್ರೆ ನಮ್ಮ ಗುಲ್ಬರ್ಗದಾಗ ಇವತ್ತಿಗೆ ಇನ್ನೂ ಅದು ಪ್ರೊಸೆಸ್ಸೇ ಆಗಿಲ್ಲ. ಅವರು ನಾವು ಯಾವಾಗ ಫೆಬ್ರವರಿ ತಿಂಗಳದಾಗ ಇಪ್ಪತ್ತೇಳು ದಿನ ಹೋರಾಟ ಮಾಡಿದಾಗ ಜಿಲ್ಲಾಧಿಕಾರಿ ಮೇಡಮ್ ಅವರು ನಿಮ್ಗೇನದ ಒಂದು ವಾರದಾಗ ನಾವು ಟೈಮ್ ಕೊಡ್ರಿ, ಸಭೆ ಮಾಡಿ ಅದು ಸೊಸೈಟಿಗೆ ಎಲ್ಲ ಸದಸ್ಯತ್ವ ಪಡಿತೀವಿ ಅಂದವರು. ಇಲ್ಲಿ ಏಳು ತಿಂಗಳಾಯ್ತು, ಏನೋ ಏನೂ ಮಾಡೇ ಇಲ್ಲ. ಹೀಗಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಪೂರ್ತಿಯಾಗಿ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈ ರೀತಿ ಅವರು ಮಾಡೋದು, ಆಶ್ವಾಸನೆ ಸುಳ್ಳು ಹೇಳೋದು, ಎಷ್ಟೋ ಸಲ ಹೋರಾಟ ಮಾಡಿದೆವು. ತಿಂಗಳಿಗೆ ಅದನ್ನೇ ಒಂದು ಎರಡು ತಿಂಗಳಿಗೆ ಒಂದು ಸಲ ಹೋರಾಟ ಮಾಡಿವಿ. ಈಗ ಫೆಬ್ರವರಿ ಹಿಡಿದು ಸುಮಾರು ನಾಲ್ಕು ಸಲ ಹೋರಾಟ ಮಾಡಿದೆವು. ಆದ್ರೆ ಇಲ್ಲಿ ತನಕ ಅವ್ರು ಸುಳ್ಳು ಹೇಳ್ಕೊತ ಬಂದಾರ. ಹೋರಾಟ ನಡೆದಾಗ ಒಮ್ಮೆ ಆಯ್ತಂತ, ಒಮ್ಮೆ ಎ ಡಿ ಸಿ ಹೇಳ್ತಾರೆ, ಡಿ ಸಿ ಅವ್ರು ಇಲ್ಲ ಏನಿಲ್ಲ, ಎ ಡಿ ಸಿ ಅವ್ರು ಹೇಳ್ತಾರೆ, ಅವ್ರು ಕೇಳ್ರಿ ಅಂತಾರೆ, ಒಮ್ಮೆ ಸಿ ಒ ಹೇಳಂತಾರೆ. ಹಿಂಗೆ ಸುಳ್ಳು ಹೇಳ್ಕೊತನೇ ಇಲ್ಲಿ ತಂತಾರೆ. ಅದಕ್ಕಾಗಿ ನಾವು ಈಗ ಈ ಒಂದು ಹೋರಾಟ ಇದೇ ಮೂರನೇ ತಾರೀಕಿಗೆ ದೊಡ್ಡ ಪ್ರಮಾಣ ಮಾಡಬೇಕು. ಎಲ್ಲ ಹಾಸ್ಟೆಲ್ ನೌಕರರು ರಜೆನೂ ಕೂಡ ಇವೆ. ಆ ರಜೆ ಇರಲಿಲ್ಲ, ನಾವು ಹಾಸ್ಟೆಲ್ ಚಾಲು ಇದ್ದಾಗ ಮಾಡಿದಾಗ ಹೆಚ್ಚಿನ ಜನ ಸೇರಲ್ಲ. ಆದ್ರೆ ಈ ಸಲ ನಾವು ಮೂರನೇ ತಾರೀಕಿಗೆ ಹೆಚ್ಚಿನ ಜನ ಸೇರಿ ಹೋರಾಟ ಮಾಡ್ಬೇಕಂತೀವಿ. ಉತ್ತರ ಕರ್ನಾಟಕ ಭಾಗದಾಗ ನಮ್ಗೆ ಏನು ರೊಟ್ಟಿ ತಿಮ್ಮ ಪ್ರದೇಶದ ರಾಗಿ ಮುದ್ದೆ ತುಂಬ ಪ್ರದೇಶಕ್ಕೆ ಎಷ್ಟು ಸಿಬ್ಬಂದಿ ಇಟ್ಟರೆ ಅಷ್ಟೇ ಇಟ್ಟರು. ಮೊದಲಿಂದ ಯಾವಾಗ ಸುಮಾರು ಈಗ ಒಂದು ಎರಡು ವರ್ಷ ಹಿಡಿದು ಇವ್ರು ಸಿಬ್ಬಂದಿ ಕಡಿಮೆ ಮಾಡ್ಯಾರ. ಈಗ ನಮ್ಮ ಉತ್ತರ ಕರ್ನಾಟಕ ನೂರು ಜನ ನೂರು ಮಕ್ಕಳಿಗೆ ಐದು ಜನ ಅಡುಗೆ ಮಾಡೋರು ಇರ್ತಿರು, ಈಗ ನಾಲ್ಕೇ ಜನ ಇರ್ಬೇಕಂತ ಹೇಳ್ತಾರೆ. ಸಿಬ್ಬಂದಿ ಕಡಿಮೆ ಮಾಡ್ಯಾರ. ಅಲ್ಲದೆ ಕಾಯಂ ನೌಕರರು ರಜೆ ಹಾಕಿದ್ರಂದ್ರೆ ನಾವು ಐದು ಜನ ಇದ್ದೇವೆ, ಅದ್ರಾಗ ಇಬ್ಬರು ರಜೆ ಹಾಕಿದ್ರು ಕಾಯಂ ನೌಕರರು ಅಂದ್ರೆ ನಾವು ಇದ್ದವ್ರು ಮೂವರೇ ಸಹಿಬೇಕಾ ಕೆಲಸ. ಸಿಬ್ಬಂದಿನೂ ಕೊಡ್ತಾ ಇಲ್ಲ. ಹಿಂಗಾಗಿ ಕೆಲಸದ ಹೊರೆ ಹೆಚ್ಚಾಗಿ ನಮ್ಮ ಅಡುಗೆಯವರು ಭಾಳಷ್ಟು ಅನಾರೋಗ್ಯದಿಂದ ಬಿದ್ದು ದವಾಖಾನಿಗೆಲ್ಲ ಅಡ್ಮಿಟ್ ಆದ್ರೂ ಕೂಡ ಇವ್ರು ಕೇಳೋರಿಲ್ಲ. ಅದ್ರ ಬಗ್ಗೆ ಎಷ್ಟೋ ಸಲ ದವಾಖಾನಿಗೆ ಅಡ್ಮಿಟ್ ಮಾಡಿ ಇವ್ರಿಗೆ ಹೋಗಿ ತೋರಿಸಿದೆವು ಅಧಿಕಾರಿಗಳಿಗೆ, ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನಮ್ಮ ರೊಟ್ಟಿ ತಿಮ್ಮ ಪ್ರದೇಶಕ್ಕೆ ಅದು ರಾಗಿ ಮುದ್ದೆ ತಿಮ್ಮ ಪ್ರದೇಶಕ್ಕೆ ಬಹಳ ವ್ಯತ್ಯಾಸ ಅದ ಅಡುಗೆ ಮಾಡೋದು. ಅದಕ್ಕಾಗಿ ಸಿಬ್ಬಂದಿಗಳು ಮೊದಲು ಎಷ್ಟಿತ್ತು ಅಷ್ಟೇ ಕೊಡ್ಬೇಕಂತ ಒಂದು ಬೇಡಿಕೆ. ಅಲ್ಲದೆ ನೀವು ಮೈಸೂರಿನ ಶಾರ್ಪ್ ಏಜೆನ್ಸಿ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಬಂದಾನೆ ಗುಲ್ಬರ್ಗಕ್ಕೆ, ನಾಲ್ಕು ವರ್ಷ ಆಯ್ತು. ಅದು ಸಮಾಜ ಕಲ್ಯಾಣ ಇಲಾಖೆಗೆ ಇಪ್ಪತ್ತ ಐದನೇ ಇಸ್ವಿಗೆ ಮುಗಿಸ್ಕೊಂಡ ನಾವು, ನಾಲ್ಕು ವರ್ಷ ಆದ್ ಮುಗ್ದಾನೆ. ಇನ್ನೂ ಬಹಳಷ್ಟು ಮಂದಿಗೆ ಇನ್ನೂ ವೇತನ ಪಾವತಿ ಇದೆ, ವೇತನ ಪಾವತಿ ಮಾಡಬೇಕು, ಪಾವತಿನೇ ಮಾಡಿಲ್ಲ. ಮೂರು ತಿಂಗಳು ನಾಲ್ಕು ತಿಂಗಳು ವೇತನ ಇಟ್ಕೊಂಡಾನ. ಅದ್ರ ಬಗ್ಗೆ ಎಷ್ಟು ಸಲ ಕಂಪ್ಲೇಂಟ್ ಕೊಡ್ಬೇಕು? ಡಿ ಸಿ ಅವ್ರಿಗೆ ಕೊಟ್ಟೆವು, ಸಮಾಜ ಕಲ್ಯಾಣ ಅಧಿಕಾರಿ ಕೊಟ್ಟೆವು, ಮೈನಾರಿಟಿ ಇಲಾಖೆ ಅಧಿಕಾರಿ ಕೊಟ್ಟೆವು. ಅವ್ರ ಬಗೆನೇ ಹರಿಸ್ತಾ ಇಲ್ಲ, ಏನದ ಗೊತ್ತಾಗಲ್ದು. ಅವ್ನಿಗೆ ಕರೆಸ್ತೀವಿ, ಸಭೆ ಮಾಡ್ತೀವಿ, ನಿಮ್ದು ಏನಾದ್ರು ಪೇಮೆಂಟ್ ಎಷ್ಟು ಬಾಕಿ ಅದು ಕೊಡಿಸ್ತೀವಿ ಅಂತಾರ. ಅವಾಗ ಏನೂ ಬಾಕಿನೇ ಇಲ್ಲ ಅಂತಾರ. ಅಷ್ಟು ಭ್ರಷ್ಟವ ಮೈಸೂರಿನವ. ಇಂಥ ಒಂದು ಏಜೆನ್ಸಿ ನಮ್ಗೆ ಗುಲ್ಬರ್ಗಕ್ಕೆ ಎಂದೂ ಬಂದಿಲ್ಲ. ಇದು ಮೊದಲನೇ ಸಲ ಬಂದು ಈ ರೀತಿ ರಾಜಾರೋಷವಾಗಿ ಅವ್ನು ಮಾಡ್ತಾ ಇದ್ದಾನೆ. ಮತ್ತು ಅವನೇ ಮತ್ತೆ ಟೆಂಡರ್ದಾಗ ಕಂಟಿನ್ಯೂ ಆತಾನೆ. ಅಷ್ಟು ಭ್ರಷ್ಟ ಮಾಡೋನು ಕೂಡ ಹೆಂಗೆ ಆತನ ಗೊತ್ತಿಲ್ಲ. ಕಾರ್ಮಿಕ ಇಲಾಖೆಗೆ ಅವನ ಮ್ಯಾಗ ಒಂದು ನೂರೈವತ್ತು ಮಂದಿದ್ ನಾವು ದೂರು ಕೊಟ್ಟಿದ್ದೆವು. ಅಲ್ಲಿ ಇದು ನಡೆದ್ರು, ನ್ಯಾಯಾಲಯ ಕೋರ್ಟ್ ನಡೆದ್ರು, ಕಾರ್ಮಿಕ ಇಲಾಖೆ ಅಧಿಕಾರಿ ಕೋರ್ಟ್ ನಡೆಸಿ ಅವರು ಹೌದು ಇವ ಭ್ರಷ್ಟಾಚಾರ ಮಾಡ್ಯಾನ, ಇಷ್ಟು ದುಡ್ಡು ಕಟ್ಟಿಲ್ಲ ಅಂಥೇಳಿ ತೀರ್ಮಾನ ಆಗಿ ಅದು ಡಿ ಸಿ ಅವ್ರಿಗೆ ಬರ್ದಾರೆ. ಅದು ಕಂದಾಯ ಇಲಾಖೆಗೆ ಉಸುಲಿ ಮಾಡ್ಬೇಕಂತ. ಅವ ಯಾಕೆ ಉಸುಲಿ ಮಾಡ್ಬೇಕು? ಇಲ್ಲಿದ್ದ ಅಧಿಕಾರಿಗಳು ಏನು ಮಾಡ್ಲತ್ತಾರ? ಸಮಾಜ ಕಲ್ಯಾಣ ಮೈನಾರಿಟಿದವರು ಇವ್ರು ಅವ್ರಿಗೆ ಬೀಳ್ತಾರೆ, ಕಾರ್ಮಿಕ ಇಲಾಖೆದವ್ರು. ಅವ್ರು ಹೇಳ್ತಾರೆ ಡಿ ಸಿ ಅವ್ರಿಗೆ ಹೋಗಿ ಕೇಳ್ರಿ ನೀವು, ಅದು ಬಾಕಿ ವೇತನ ಇದ್ದಿದ್ದು ಸರಿ ಅದ, ಕೊಡಿಸ್ಬೇಕು, ಅವರೇ ಕೊಡಿಸ್ಬೇಕು. ಈ ರೀತಿ ನಡೆದದು. ಅದಕ್ಕಾಗಿ ಈಗ ನಮ್ದು ಹೋರಾಟದಾಗ ಪ್ರಮುಖ ಬೇಡಿಕೆ ಅಂದ್ರೆ ಹಿಂದಿನಂತೆ ನೂರು ವಿದ್ಯಾರ್ಥಿಗಳಿಗೆ ಐದು ಮಂದಿ ಅಡಿಗೆ ಕೊಡಬೇಕು. ಅಲ್ಲ ಎಲ್ಲ ಹಾಸ್ಟೆಲ್ ನೌಕರಿ ಸೇವಾ ಭದ್ರತೆ ಕೊಡ್ರಿ. ಸೇವಾ ಭದ್ರತೆನೇ ಇಲ್ಲ. ಈಗಾಗಲೇ ಸರ್ಕಾರ ಸೇವಾ ಭದ್ರತೆ ಕೊಡ್ತೀವಿ, ಎಲ್ಲ ಕಡೆ cooperate.
Bureau report, S S V news, Kalaburagi.